ಹಾಯ್, ಹಲೋ, ನಮಸ್ಕಾರ ದೇವರು. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀವಿ. ನಾವು ಸೂಪರ್ ಆಗಿದ್ದೀವಿ. ನಮ್ಮ ಹೊಸ ವಿಡಿಯೋಗೂ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೂ ಸ್ವಾಗತ, ಸುಸ್ವಾಗತ. ದೇವರು, ಈ ವಿಡಿಯೋ ಮಾಡಲು ಕಾರಣವೇನೆಂದ್ರೆ ತಮ್ಮೇಲೆ ನೋಡಿದ್ರೆ ಅಂದ್ಕೊಂಡಿದ್ದೀನಿ. ಇವತ್ತು ಕರಟಕ ದಮನಕ ಸಿನಿಮಾದ ನಟಿ ಪ್ರಿಯಾ ಆನಂದ್ ಅವರ ಒಂದು ಲೈಫ್ ಸ್ಟೋರಿಯನ್ನು ನೋಡೋಣ ಬನ್ನಿ ದೇವರು. ನಟಿ ಪ್ರಿಯಾ ಆನಂದ್ ಅವರ ಒಂದು ಲೈಫ್ ಸ್ಟೋರಿ. ಪ್ರಿಯಾ ಆನಂದ್ ತಮಿಳು, ತೆಲುಗು, ಹಿಂದಿ, ಮಲಯಾಳಂ ಮತ್ತು ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯವಾಗಿರುವ ಖ್ಯಾತ ನಟಿ. ಚೆನ್ನೈನಲ್ಲಿ ಜನಿಸಿದರು. ಇವರು ಅಮೇರಿಕಾದಲ್ಲಿ ಸಂವಹನ ಪತ್ರಿಕೋದ್ಯಮದಲ್ಲಿ ಪದವಿ ಶಿಕ್ಷಣ ಮುಗಿಸಿದ್ದಾರೆ. ಸುಮಾರು ಏಳು ಭಾಷೆಗಳನ್ನು ಬಲ್ಲ ಇವರು ಸ್ಪ್ಯಾನಿಷ್ ಭಾಷೆಗಳನ್ನು ಕೂಡ ಮಾತನಾಡುತ್ತಾರೆ. ತಂದೆ ಭಾರದ್ವಾಜ ಆನಂದ್ ಮರಾಠಿಯವರು, ತಾಯಿ ರಾಧಾ ತಮಿಳಿನವರು. ಬಾಲ್ಯದಿಂದಲೂ ನಟನೆಯಲ್ಲಿ ಆಸಕ್ತಿಯಿಂದ ಎರಡು ಸಾವಿರದ ಎಂಟರಿಂದ ಮಾಡೆಲಿಂಗ್ ಕ್ಷೇತ್ರಕ್ಕೆ ಕಾಲಿಟ್ಟರು. ನಂತರ ಡೈರಿ ಮಿಲ್ಕ್, ಪ್ರಿನ್ಸ್ ಜ್ಯುವೆಲರಿ ಮುಂತಾದ ಜಾಹೀರಾತುಗಳಲ್ಲಿ ನಟಿಸಿದರು. ಎರಡು ಸಾವಿರದ ಒಂಬತ್ತರಂದು ತೆರೆಕಂಡ ತಮಿಳು ಚಿತ್ರ `ವಾಮನಂ' ಚಿತ್ರದಿಂದ ಸಿನಿಪಯಣ ಆರಂಭಿಸಿದರು. ಪುನೀತ್ ರಾಜ್ಕುಮಾರ್ ಅಭಿನಯದ `ರಾಜಕುಮಾರ' ಚಿತ್ರದಿಂದ ಕನ್ನಡದಲ್ಲಿ ಸಿನಿಪಯಣ ಆರಂಭಿಸಿದರು. ಪ್ರಿಯಾ ನಂತರ ಗಣೇಶ್ ಅಭಿನಯದ `ಆರೆಂಜ್' ಚಿತ್ರದಲ್ಲಿ ನಟಿಸಿದ್ದಾರೆ. ನಂತರ ಹಿಂದಿಯಲ್ಲಿ `ರಂಗ್ರೇಜ್', `ಪಕ್ರಿ', `ಇಂಗ್ಲೀಷ್ ವಿಂಗ್ಲೀಷ್' ಮುಂತಾದ ಚಿತ್ರಗಳಲ್ಲಿ ನಟಿಸಿದ್ದಾರೆ. ತಮಿಳು, ತೆಲುಗು, ಹಿಂದಿ, ಇಂಗ್ಲೀಷ್, ಮರಾಠಿ, ಬಂಗಾಳಿ ಮತ್ತು ಸ್ಪ್ಯಾನಿಷ್ ಭಾಷೆಗಳಲ್ಲಿ ಸುಲಭವಾಗಿ ಮಾತನಾಡುತ್ತಾರೆ. ದೇವರು, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.